ಹೌದು ಸರ್ ನನ್ನಿಂದ ಇನ್ನೊಬ್ರು ನೋವಾಗಿದೆ ಎಲ್ಲ ಆಗಿದೆ ಫ್ಯಾಮಿಲಿ ಎಲ್ಲ ನಾನು ಒಪ್ಕೊಂತೀನಿ ಸರ್ ತಪ್ಪ ಇಲ್ಲ ಅಂತ ಇಲ್ಲ ಬಟ್ ನಿಜವಾಗ್ಲೂ ಸರ್ ನಾನು ನಂಬಿ ಮಾಡಿದ್ದು ಸರ್ ಇದು ನಾನು ಅಂದರೆ ನನ್ನ ಗುರುದು ನಾನು ನನ್ನ ಹತ್ರ ಬಂದಷ್ಟು ಹೇಳ್ಕೊಂಡ ಮೇಲೆ ನಾನು ನಂಬಿ ನಾನು ಮಾಡಿದ್ದು ಸರ್ ಇಲ್ಲಾಂದರೆ ನಾನು ಸಾರಿ ಸರ್ ಜಸ್ಟ್ ಚಾನ್ಸ್ ಕೇಳ್ತೇನೆ ಅಷ್ಟೇ ಸರ್ ಹಾಯ್ ಸರ್ ಅಂದರೆ ಇವಾಗ ಆಗಲೇ ವಿಷಯ ಗೊತ್ತಾಯಿರ್ತೀವಿ ಸರ್ ಏನಾಗಿದೆ ಏನು ಅಂತ ಬಟ್ ನಾನು ಒಂದೇ ಒಂದು ಅನ್ ಜಸ್ಟ್ ಆಸ್ಕಿಂಗ್ ಫಾರ್ ಒನ್ ಚಾನ್ಸ್ ಸರ್ ನನ್ನ ಸೈಡ್ ಆಫ್ ದ ಸ್ಟೋರಿನು ಕೇಳೋಕ್ಕೆ ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ಸರ್ ಖಂಡಿತಾಗ್ಲೂ ನನ್ನಿಂದ ತಪ್ಪಾಗಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ಯಾವತ್ತು ನಾನು ಇದುವರೆಗೂ ಸರ್ ನಾನು ನಿಜವಾಗ್ಲೂ ನಮ್ಮ ಅಮ್ಮನ ಮೇಲೆ ಹಣೆ ಮಾಡಿ ಹೇಳ್ತೀನಿ ಅಂದರೆ ಬರ ಬಾಬಿನ ಮೇಲೂ ಹಣೆ ಮಾಡಿ ಹೇಳ್ತೀನಿ ಸರ್ ಯಾವತ್ತೂ ನಾನು ಗುರುಗೆ ನಿಮ್ಮ ಇದನ್ನು ನಿನ್ನ ಮದುವೆನ ಬಿಟ್ಬಿಟ್ಟು ನನ್ನ ಜೊತೆ ಬಂತು ಯಾವತ್ತೂ ಹೇಳಿಲ್ಲ ಯಾವ ತುಂಬ ಸತಿ ಹೇಳಿದ್ದೀನಿ ಸರ್ ಬೇಕಂದ್ರೆ ನೀವು ಅವನೂ ಕೇಳ್ಬೋದು ಯಾರನ್ನಾದ್ರೂ ಕೇಳ್ಬೋದು ತೆಟ್ ಇದನ್ನು ವರ್ಕೌಟ್ ಮಾಡೋದು ತಪ್ಪಾಗುತ್ತೆ ಬೇಡ ಅಂತ ತುಂಬ ಸತಿನೂ ಹೇಳಿದ್ದೀನಿ ಸರ್ ಹೌದು ಇದು ನಿಮ್ಗೆ ಸೆಟ್ಟಲ್ಲಿ ಆಯಿತು ಅದಕ್ಕೆ ನಿಮ್ಗೆ ನಮ್ಮ ಮೇಲೆ ಎಷ್ಟೇ ಕೋಪ ಇರ್ಬೋದು ಸರ್ ಅದು ಪರವಾಗಿಲ್ಲ ಬಟ್ ನಾನು ಒಂದು ಜಸ್ಟ್ ನಾನು ರಿಕ್ವೆಸ್ಟು ಸರ್ ನನ್ನ ಐಜು ವಾಂಟ್ ನನ್ನ ಸೈಡ್ ಆಫ್ ದ ಸ್ಟೋರಿ ಕೇಳೋಕಷ್ಟ ನಮ್ಮ ಮನೆಗೆ ಬಂದರು ಎಲ್ಲ ಸರ್ ದಟ್ ಐ ಪ್ರಾಮಿಸ್ಡ್ ಅವ್ರಿಗೂ ದಟ್ ನನ್ನ ಏನು ಮಾತಾಡೋಲ್ಲ ಆ ಥರ ಅವ್ರು ಅಂದರೆ ಗುರುದ್ದು ಫಸ್ಟ್ ಸಿನಿಮಾ ನಿಮಗೂ ಇದು ವೆರಿ ಇಂಪಾರ್ಟೆಂಟು ಎಲ್ಲರೂ ಇಷ್ಟೊಂದು ದುಡ್ಡು ಹಾಕಿ ಇಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದಾರೆ ನಾನು ಯಾಕೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಮಧ್ಯ ಬರಲ್ಲ ಸರ್ ಬಟ್ ಐ ಜಸ್ಟ್ ವಾಂಟ್ ನನ್ನ ಅಂದರೆ ನಾನು ಏನು ಆ ಥರ ಮಾಡೋಕ್ಕೋಗಲ್ಲ ಕಾಂಟ್ಯಾಕ್ಟ್ ಮಾಡೋಲ್ಲ ಏನು ಮಾಡೋಲ್ಲ ಅಂತ ನಾನು ಹೇಳಿದ್ದೀನಿ ಸರ್ ಜಸ್ಟ್ ವಾಂಟ್ ಒನ್ ನಿಮ್ಗೆ ಯಾವತ್ತಾದರೂ ನೀವು ಬೈತೀರೋ ಏನೋ ಸರ್ ಐ ವಿಲ್ ಟೇಕ್ ಇಟ್ ಬಟ್ ನಿಮ್ಗೆ ಯಾವುದಾದ್ರೂ ಸಪ್ತಮಿ ಇಷ್ಟು ಕೆಟ್ಟವಳಾಗೋದು ಸಾಧ್ಯ ಒಂದು ಸತಿ ನಿಮ್ಗೆ ಅನಿಸಿದ್ರೆ ಜಸ್ಟ್ ನಂಗೆ ಒಂದು ಚಾನ್ಸ್ ಬೇಕು ಸರ್ ಜಸ್ಟು ನಾನು ಹೇಳೋಕ್ಕೆ ಜಸ್ಟ್ ವಾಟ್ ನೈಸ್ ಸೈಡ್ ಆಫ್ ದ ಸ್ಟೋರಿ ಇತ್ತು ಅಂತ ಅಷ್ಟೇ ಸರ್ ಹೌದು ಸರ್ ನನ್ನಿಂದ ಇನ್ನೊಬ್ಬರಿಗೆ ನೋವಾಗಿದೆ ಎಲ್ಲ ಆಗಿದೆ ಫ್ಯಾಮಿಲಿ ಎಲ್ಲ ನಾನು ಒಪ್ಕೊತೀನಿ ಸರ್ ತಪ್ಪೇನಂತ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ನಿಜವಾಗ್ಲೂ ಸರ್ ನಾನು ನಂಬಿ ಮಾಡಿದ್ದು ಸರ್ ಇದೆಲ್ಲ ನನ್ನ ಅಂದರೆ ನನ್ನ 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 ಹತ್ರ ಬಂದಷ್ಟು ಹೇಳ್ಕೊಂಡ್ಮೇಲೆ ನಾನು ನಂಬಿ ನಾನು ಮಾಡಿದ್ದು ಸರಿ ಇಲ್ಲಾಂದ್ರೆ ನಾನು ಸಾರಿ ಸರ್ ಜಸ್ಟ್ ಚಾನ್ಸ್ ಕೇಳ್ತೇನೆ ಅಷ್ಟೇ ಸರ್